ಈಗ ಮ್ಯಾಕ್ಸಿಮಮ್ಮು ನಿಮ್ಮ ಮೀಡಿಯಾದವರೇ ಭಾಳಷ್ಟು ಕ್ರಿಯೇಟ್ ಮಾಡ್ತಾ ಇದ್ದೀರಾ ಅಂತ ನನಗೆ ಅನ್ನಿಸ್ತದೆ. ಇಲ್ಲಿ ಈಗ ಏನಾದರೂ ಅಂಥ ತೀರ್ಮಾನಗಳಿದ್ದರೆ, ಅಂಥದ್ದೇನಾದರೂ ಮಾತುಕತೆ ಇದ್ದರೆ ಅದು ಹೈಕಮಾಂಡ್ ಮಟ್ಟದಲ್ಲಿ ಆಗಿರ್ತದೆ. ಹೈಕಮಾಂಡು ಇದನ್ನು ಬಗೆಹರಿಸ್ಬೇಕು. ಸೊ ಭಾಳಷ್ಟು ಜನರಿಗೆ ಏನಾಗಿದೆ, ಈಗ ಒಬ್ಬೊಬ್ಬರು ಒಂದೊಂದು ಎಲ್ಲೋ ಟಿವಿಲಿ ಅವ್ರವ್ರ ಅನಿಸಿಕೆಗಳನ್ನ ಹೇಳ್ತಾರೆ, ನೀವು ಸ್ವಲ್ಪ ಹೈಲೈಟ್ ಮಾಡಿ ಆಗ್ತೀರಿ. ಇದೊಂಥರ ಎಲ್ಲೋ ಒಂದು ಕಡೆ ಏನೋ ಆಗ್ತಾಯಿದೆ ಅನ್ನುವಂಥದ್ದು ಸುದ್ದಿ ಹರಿದಾಡ್ತಾ ಇದೆ. ಈಗ ಎಲ್ಲರದ್ದು ಏನು ಆಸಕ್ತಿ ಅಂದರೆ ಇದಕ್ಕೇನಾದ್ರು ಒಂದು ಪರಿಹಾರ ಆಗಬೇಕು, ಹೈಕಮಾಂಡು ಆದಷ್ಟು ಬೇಗ ಇದ್ರ ಬಗ್ಗೆ ಏನಾದ್ರು ಕ್ಲಾರಿಟಿ ಕೊಡಲಿ, ಏನಾದ್ರು ತೀರ್ಮಾನ ಇದ್ರೆ ತೀರ್ಮಾನ ಆಗಲಿ ಅನ್ನೋದು ಭಾಳಷ್ಟು ಜನರದ್ದು, ಶಾಸಕರದ್ದು, ಮುಖಂಡರುಗಳದ್ದು ಎಲ್ಲರದ್ದು ಒಂದು ಅಭಿಲಾಷೆ ಇದೆ. ಆ ಒಂದು ನಿಟ್ಟಿನಲ್ಲಿ ಕೆಲವರು ಹೋಗಿದ್ದಾರೆ ಅಂತ ಮಾಹಿತಿ ಇದೆ ಡೆಲ್ಲಿಗೆ. ಇದನ್ನೇನಾದ್ರು ಬಗೆಹರಿಸಿ ಪಕ್ಷದ ವರ್ಚಸ್ಸಿಗೆ ಧಕ್ಕೆ ಆಗೋದು ಬೇಡ, ಪಕ್ಷ ಸಂಘಟನೆಗೆ ಹಿನ್ನಡೆ ಆಗೋದು ಬೇಡ ಅಂತ ಕೆಲ ಶಾಸಕರು ಹೋಗಿರ್ಬೋದು.
ಯಾವ ಕಾರಣಕ್ಕೆ ಸರ್? ಯಾವ ಕಾರಣಕ್ಕೆ ಹೋಗಿರೋದು?
ಇದೇನಾದ್ರು ಒಂದು ಇದಕ್ಕೆ ಒಂದು ತೆರೆ ಎಳೀರಿ ಅನ್ನುವಂಥ ಉದ್ದೇಶ. ಯಾಕೆಂದರೆ ದಿನನಿತ್ಯ ಇಲ್ಲಿ ಏನಂದರೆ ಬೆಳಗ್ಗೆ ಎದ್ರೆ ಟಿವಿಲಿ ಚರ್ಚೆ ಮಾಡೋದು ಆಗ್ತಾ ಇರ್ತದೆ. ಓನ್ಲಿ ನಮ್ಮ ಪಾರ್ಟಿಯವರು ಮಾಡಿದ್ರೆ ಅದಕ್ಕೇನೋ ಅರ್ಥ ಇರ್ತದೆ, ನಮಗಿನ್ನ ವಿರೋಧ ಪಕ್ಷದವರೇ ಇದ್ರ ಬಗ್ಗೆ ಚರ್ಚೆ ಮಾಡ್ತಾರೆ. ಹಿಂಗಾಗುತ್ತೆ ಕಾಂಗ್ರೆಸ್ ಪಾರ್ಟಿಲಿ, ಹಿಂಗಾಗುತ್ತೆ, ಅವ್ರು ಬಿಡಲ್ಲ, ಇವ್ರಿಗೆ ಬಿಡಲ್ಲ, ಇವ್ರು ಇಟ್ಕೋತಾರೆ. ವಿರೋಧ ಪಕ್ಷದವ್ರಿಗೆ ಏನು ಸಂಬಂಧ? ನಮ್ಮ ಪಾರ್ಟಿಲಿ ಆಗೋ ತೀರ್ಮಾನ ಚರ್ಚೆ ನಮ್ಮ ಪಾರ್ಟಿ ವ್ಯಾಪ್ತಿಲಿ ನಡೀತದೆ. ವಿರೋಧ ಪಕ್ಷದವ್ರಿಗೆ ಏನು ಸಂಬಂಧ ಇದೆ ಇದ್ರ ಬಗ್ಗೆ? ನಂಬರ್ಸ್ ತೋರಿಸುವಂಥದ್ದೆಲ್ಲ 140 ಜನ ಶಾಸಕರು ಕಾಂಗ್ರೆಸ್ ಪಕ್ಷದಲ್ಲಿದ್ದೀವಿ, ಅದ್ರ ಬಗ್ಗೆ ಯಾವುದೇ ಅನುಮಾನ ಇಲ್ಲ. ಬಟ್ ಎಲ್ಲರದ್ದು ಏನಂದರೆ ವೈಯಕ್ತಿಕ ಹಿತಾಸಕ್ತಿ, ಪಕ್ಷದ ಹಿತದೃಷ್ಟಿಯಿಂದ ಇಂಥದ್ದು ಯಾವುದು ಚರ್ಚೆಗಳು ಮಾಧ್ಯಮದಲ್ಲಿ ಇನ್ನು ಬೇರೆ ಬೇರೆ ಕಡೆ ಅಥವಾ ವಿರೋಧ ಪಕ್ಷದವ್ರು ಮಾಡೋದು ಬೇಡ. ದಿನನಿತ್ಯ ಇದೇ ಆಗ್ತಾ ಇದೆ. ಇದಕ್ಕೇನಾದ್ರು ಒಂದು ತೆರೆ ಎಳೀರಿ, ಇದಕ್ಕೇನು ಅನ್ನೋದು ಕ್ಲಾರಿಟಿ ಕೊಡಿ ಅನ್ನೋದು ಭಾಳಷ್ಟು ಜನರದ ಬೇಡಿಕೆ ಇದೆ. ಸೊ ಆ ನಿಟ್ಟಿನಲ್ಲಿ ಕೆಲವರು ಹೋಗಿದ್ದಾರೆ, ಹೋಗ್ತಾರೆ ಅಂತ ಮಾಹಿತಿ ಇದೆ. ಭಾಳಷ್ಟು ಜನದ್ದು ಕೊಡಬೇಕು ಅನ್ನುವಂಥದ್ದು ಬೇಡಿಕೆ ಇದೆ. ಯಾಕೆಂದರೆ ಭವಿಷ್ಯದಲ್ಲಿ ಪಕ್ಷವನ್ನು ಸಂಘಟಿಸಬೇಕಾಗಿರೋ ದೃಷ್ಟಿಯಿಂದ ಕೊಡಲಿ ಅವ್ರಿಗೂ ಒಂದು ಅವಕಾಶ ಅನ್ನುವಂಥದ್ದು ಭಾಳಷ್ಟು ಜನರದ್ದು ಇದೆ. ಅಂದರೆ ಏನು, ಸಿದ್ದರಾಮಯ್ಯನವ್ರನ್ನ ಆಡಳಿತ ಸರಿ ಇಲ್ಲ ಅಂತ ಯಾರೂ ಹೇಳ್ತಾ ಇಲ್ಲ, ಅಥವಾ ಅವ್ರ ನಾಯಕತ್ವದ ಬಗ್ಗೆ ಯಾರೂ ಕೂಡ ಕ್ವಶನ್ ಮಾಡ್ತಿಲ್ಲ. ಫ್ಯೂಚರ್ಗೆ ಏನಾದರೂ ಬೇಕಲ್ಲ, ಅದನ್ನು ಒಂದೇನಾದ್ರು ನಿರ್ಧಾರ ಮಾಡಿ. ದಿನನಿತ್ಯ ಇದೇ ಗೊಂದಲ ಆಗ್ತಾಯಿದೆ, ಗೊಂದಲನ ಬಗೆಹರಿಸಿ ಅನ್ನುವಂಥದ್ದು ಎಲ್ಲರದ್ದು ಕೂಡ ಬೇಡಿಕೆ ಇದೆ. ಇದು ಸುಮ್ಮನೆ ನಮಗೆ ಮಾಡೋಕ್ಕೆ ಬೇಕಾದಷ್ಟು ಕೆಲಸ ಇದೆ, ಭಾಳಷ್ಟು ಸಮಸ್ಯೆಗಳಿವೆ ತಾಲೂಕಲ್ಲಿ, ಈ ರಾಜ್ಯದಲ್ಲಿ. ಅದನ್ನು ಪರಿಹರಿಸೋಕ್ಕೆ ನಾವು ಏನಾದರೂ ಕೆಲಸ ಮಾಡಬೇಕು. ಬಿಟ್ಟರೆ ದಿನನಿತ್ಯ ಇಲ್ಲಿ ಮಾಧ್ಯಮದವರು ಒಬ್ಬರು ಯಾರೋ ಏನೋ ಮಾತಾಡ್ತಾರೆ, ಅದಕ್ಕೆಲ್ಲರೂ ಕ್ವಶನ್ ಕೇಳ್ತೀರಾ, ಯಾರೋ ಒಂದೊಂದು ಮಾತಾಡ್ತಾರೆ, ಇದು ಹಂಗೆ ಚರ್ಚೆ ಹಾಕೊಂಡು ದಿನನಿತ್ಯ ಇದೇ ಆಗ್ತಾಯಿದ್ರೆ ಅಭಿವೃದ್ಧಿ ಗಮನ ಕೊಡ್ಬೇಕಲ್ವ ಎಲ್ಲರೂ.
ಡಿನ್ನರ್ ಕರೆದ ತಕ್ಷಣ ಪಾಲಿಟಿಕ್ಸ್ ಆಗ್ಬಿಡುತ್ತಾ?
ನೇತೃತ್ವದಲ್ಲಿ.
ಈಗ ನಾನು ಬೇಕಂದರೆ ಈಗ ನಮ್ಮಲ್ಲಿ ಬರೋರೆಲ್ಲ ಬನ್ನಿ ಊಟಕ್ಕೆ, ಈ ಕಡೆ ಏನೋ ಕಾರ್ಯಕ್ರಮ ಇದೆ ನಮ್ಮ ಮನೆ ಕರಿತೀನಿ, ಅದೇನು ಊಟದ್ದು ಒಂದು ಪಾಲಿಟಿಕ್ಸ್ ಆಗ.
ಹಾಂ. ಅಲ್ಲ ಅಲ್ಲ,
ಗೊಂದಲ ನಮ್ಮಲ್ಲಿ ನಿಜಕ್ಕೂ ಇಲ್ಲ. ಗೊಂದಲ ಇದೆ ಅಂತ ಸೃಷ್ಟಿಸ್ತಾ ಇರೋರು ನಮ್ಮ ವಿರೋಧ ಪಕ್ಷದವರು.
ಯಾಕೆ ಹೈಕಮಾಂಡ್ ಬರ್ತಾ ಇಲ್ಲ ಸರ್? ಇಷ್ಟೊಂದು ಗೊಂದಲ ಆಗ್ತಾ ಇದ್ರ ಮುಂದೆ ಬರ್ತಾ ಇಲ್ಲ ಹೈಕಮಾಂಡ್, ಇದಕ್ಕೊಂದು ಸ್ಪಷ್ಟನೆ ಕೊಡ್ತಾ ಇಲ್ಲ.
ಸ್ಪಷ್ಟನೆ ಕೊಡಿ ಅಂತ ಎಲ್ಲರೂ ಕೇಳ್ತಿದ್ದಾರೆ ಈಗ. ಸೊ ನಮ್ಮ ಮುಂದಿರೋದು ಈಗ ಅದೇ ಆಯ್ಕೆ. ಈಗ ಏನಾದರೂ ಇದೇನು ದಿನನಿತ್ಯ ಚರ್ಚೆ ಆಗೋದು ಬೇಡ, ಇದಕ್ಕೊಂದು ತೆರೆ ಎಳೀರಿ ಅನ್ನೋದು ನಮ್ಮದು ಕೂಡ ಬೇಡಿಕೆ.
ಈ ದೆಹಲಿಗೆ ಹೋಗಿರುವಂತ ಸಚಿವರು ಶಾಸಕರುಗಳ ಜೊತೆ ಮಾತಾಡಿದ್ರೆ ಸರ್ ಏನ್ ವಿಚಾರ ಅನ್ನುವಂಥದ್ದು ಏನೋ?
ಅದೇ ನಾನು ಒಂದಿಬ್ಬರಿಗೆ ಮಾತಾಡಿದಾಗ ಅವರು ಅದೇ ಹೇಳಿದ್ರು, ಇದು ಏನು ಹಿಂಗೆ ದಿನನಿತ್ಯ ಚರ್ಚೆ ನಡೀತಾ ಇದೆ, ಇದಕ್ಕೊಂದು ತೆರೆ ಎಳಿಬೇಕು. ಸೊ ಇದಕ್ಕೇನಾದ್ರು ಹೈಕಮಾಂಡ್ ಆದಷ್ಟು ಬೇಗ ಇದ್ರ ಬಗ್ಗೆ ಕ್ಲಾರಿಟಿ ಮಾಡಲಿ, ಏನಾದ್ರು ಆ ತೀರ್ಮಾನ ಇದ್ದು ತೀರ್ಮಾನ ಮಾಡಲಿ ಅನ್ನೋದು ಎಲ್ಲರೂ.
ಓ ಎಸ್.
ಈಗ ಒಂದು ತಂಡ ಡೆಲ್ಲಿಲಿ ಐತೆ, ಇನ್ನೊಂದು ತಂಡ ರಾಜಧಾನಿಯಲ್ಲಿ ಏನೋ ಕಸರತ್ತು ನಡೆಸ್ತಾ ಇದೆ ಅಂತ ಒಂದು ಇದಿದೆ. ಬಟ್ ತಾವು ಎರಡು ಕಡೆನೂ ಇಲ್ಲ, ಮದ್ದೂರು ಕ್ಷೇತ್ರದಲ್ಲಿ ಇದ್ದೀರಿ ಈಗ.
ಈಗ ನನಗೆ ಕ್ಷೇತ್ರದಲ್ಲಿ ಗುದ್ಲಿ ಪೂಜೆ ಕಾರ್ಯಕ್ರಮಗಳು ಮತ್ತು ಬೇರೆ ಬೇರೆ ಕಾರ್ಯಕ್ರಮ ನಿಗದಿಯಾಗಿತ್ತು. ಸೊ ಇದನ್ನು ತಪ್ಪಿಸಿ ಹೋಗುವಂಥದ್ದು ಏನು ಅನಿವಾರ್ಯತೆ ಇಲ್ಲ. ಸೊ ಇವತ್ತು ನಾಳೆ ಇರ್ತೀನಿ, ಏನೋ ಸಂದರ್ಭ ಬಂದಾಗ ನೋಡೋಣ, ಅವಕಾಶ ಅಂತ ಅವಶ್ಯಕತೆ ಇದ್ದರೆ ನೋಡೋಣ. ಪಾಪ ಅವರ ಒಂದು ಏನು ಈ ಇಷ್ಟು ವರ್ಷ ನಿರಂತರವಾಗಿ ಕಾಂಗ್ರೆಸ್ ಪಕ್ಷದ ಸಂಘಟನೆಗೆ ಹೋರಾಟ ಮಾಡ್ಕೊಂಡು ಬಂದಿದ್ದಾರೆ. ಸೊ ಅವ್ರಿಗೆ ಮಾಡೋಕ್ಕೆ ಅವ್ರ ತಕ್ಕಂತೆ ಪ್ರತಿಫಲನೂ ಕೂಡ ಒಂದು ಇದು ಸಿಗಬೇಕು ಅನ್ನೋದು ನಂದು ಕೂಡ ವೈಯಕ್ತಿಕವಾಗಿ ಆಸೆ ಇದೆ.
ಅಂದ್ರೆ 2028ಕ್ಕೆ ಅನುಕೂಲ ಆಗುತ್ತೆ ಅಂತ ಹೇಳ್ತೀರಿ ಸರ್? ಅಂದ್ರೆ ಇವಾಗ ಡಿ.ಕೆ. ಶಿವಕುಮಾರ್ ಅನುಕೂಲ.
ಹೌದು, ನಮಗೆ ಮುಂದೆನೂ ನಮ್ಮ ಸರ್ಕಾರ ಬರಬೇಕು.
ಹಾಂ.
ಸೊ ನಾವು ಈಗಿನಿಂದ ಎಚ್ಚೆತ್ಕೊಂಡು, ಯಾಕೆಂದರೆ ಈ ವಿರೋಧ ಪಕ್ಷದವರು ಸುಮ್ಮನೆ ಅವ್ರವ್ರದ್ದೇ ಅವ್ರಿಗೇನು ಕೆಲಸ ಇಲ್ಲ, ಬಾಯಿಗೆ ಬಂದು ಮಾತಾಡ್ತಿರ್ತಾರೆ. ಅದಕ್ಕೆ ಯಾವುದಕ್ಕೂ ಅವಕಾಶ ಕೊಡಬಾರ್ದು. ನಮ್ಮ ಪಕ್ಷನ ವರ್ಚಸ್ಸನ್ನ ನಾವು ವೃದ್ಧಿಸ್ಕೋಬೇಕು, ಪಕ್ಷ ಸಂಘಟನೆಯನ್ನು ನಾವು ಮಾಡ್ಕೋಬೇಕು. ಇದು ಎಲ್ಲರೂ ಶಾಸಕರದ್ದು ಒಂದು ಒತ್ತಡ.
ಅಂದ್ರೆ ಡಿ.ಕೆ. ಶಿವಕುಮಾರ್ ಇವಾಗ ಸಿಎಂ ಆದ್ರೆ ಅನುಕೂಲ ಆಗುತ್ತೆ ಅಂತ.
ಅದ್ರ ಅನುಕೂಲ ಆದರೆ ಅದ್ರ ಬಗ್ಗೆ ಹೈಕಮಾಂಡ್ ನಿರ್ಧಾರ ಮಾಡ್ತಾರೆ. ಈಗ ಅದರ ಮಾತುಕತೆಯಲ್ಲಿ ನಾವು ಆ ಮಟ್ಟಕ್ಕೆ ಚರ್ಚೆ ಮಾಡೋಷ್ಟು ದೊಡ್ಡವರಲ್ಲ. ಶಾಸಕರುಗಳು ನಮ್ಮ ಮಿತಿ ಇತಿ ಮಿತಿ ಇದೆ, ನಾವು ಅಲ್ಲಿರ್ತೀವಿ. ಪಕ್ಷ ಏನು ಹೇಳುತ್ತೆ ಅದನ್ನು ನಾವೆಲ್ಲ ಕೇಳ್ತೀವಿ.